ಮಹಾಲೋಹವತಿ ಎಂಬ ನಗರದಲ್ಲಿ ಶತ್ರು ಪ್ರಸೂದನನೆಂಬ ದೈತ್ಯನಿದ್ದನು. ಆತ ಬಹುವಾಗಿ ಋಷಿ ಮುನಿಗಳನ್ನು ಪೀಡಿಸುತ್ತಿದ್ದನು. ದೇವತೆಗಳ ಕೋರಿಕೆಯಂತೆ ಶ್ರೀಹರಿಯು ಶತ್ರು ಪ್ರಸೂದನನನ್ನು ಸಂಹರಿಸಲು ಮುಂದಾಗುತ್ತಾನೆ. ಗರುಡ ವಾಹನನಾಗಿ ಲೋಹವತಿ ನಗರದ ಬಳಿ ಬರುತ್ತಾನೆ. ಪಾಂಚಜನ್ಯವನ್ನು ಮೊಳಗುತ್ತಾನೆ. ಇತ್ತ ಶತ್ರು ಪ್ರಸೂದನ ಅಗ್ನಿರಥವನ್ನೇರಿ ಶ್ರೀಹರಿಯ ಮೇಲೆ ಯುದ್ಧವನ್ನು ಸಾರುತ್ತಾನೆ. ಹರಿ ಮತ್ತು ಶತ್ರು ಪ್ರಸೂದನನ ನಡುವೆ ಘೋರ ಯುದ್ಧ ಪ್ರಾರಂಭವಾಗುತ್ತದೆ. ನಾರಾಯಣ ಒಂದು ಬಾಣದಿಂದ ಶತ್ರು ಪ್ರಸೂದನನ ರಥವು ಒಂದು ಯೋಜನ ದೂರ ಹೋಗುತ್ತದೆ. ಇತ್ತ ಶತ್ರು ಪ್ರಸೂದನನು ಮಹೇಶ್ವರನಿಂದ ಪಡೆದ ಶಕ್ತಿ ಆಯುಧವನ್ನು ಪ್ರಯೋಗಿಸುತ್ತಾನೆ. ಇಡೀ ವಾತಾವರಣವೇ ಕತ್ತಲಾಗುತ್ತದೆ. ಶ್ರೀಹರಿಗೆ ಚಿಂತೆ ಶುರುವಾಗುತ್ತದೆ. ಆಗ ಸುದರ್ಶನ ಚಕ್ರವು, ಸ್ವಾಮಿ, ನನಗೆ ಅನುಮತಿ ಕೊಡಿ, ನಾನು ಈ ಶತ್ರುವನ್ನು ನಾಶಪಡಿಸುತ್ತೇನೆ ಎನ್ನುತ್ತದೆ. ಶ್ರೀಹರಿಯ ಅನುಮತಿಯಂತೆ ಸುದರ್ಶನ ಚಕ್ರವು ಮಹಾಲೋಹವತಿ ನಗರವನ್ನು ದಹಿಸುತ್ತದೆ. ನಂತರ ಶತ್ರು ಪ್ರಸೂದನನ ಮೇಲೆ ಎರಗುತ್ತದೆ. ಆತನ ದಿವ್ಯಾಸ್ತ್ರಗಳನ್ನು ಕತ್ತರಿಸುತ್ತದೆ. ಕೊನೆಗೆ ಶತ್ರು ಪ್ರಸೂದನನ ತಲೆಯನ್ನು ಕತ್ತರಿಸುತ್ತದೆ. ಶತ್ರು ಪ್ರಸೂದನನ ಸಂಹಾರದಿಂದ ಇಡೀ ಲೋಕವೇ ಸಂಭ್ರಮಿಸುತ್ತದೆ. ಆಗ ನಾರಾಯಣನು ಸುದರ್ಶನ ಚಕ್ರವನ್ನು ಉದ್ದೇಶಿಸಿ, ನಿನ್ನಿಂದ ಲೋಕಕ್ಕೆ ಒಳ್ಳೆಯ ಕಾರ್ಯವಾಯಿತು ಎನ್ನುತ್ತಾನೆ. ಶ್ರೀಹರಿಯ ಮಾತಿನಿಂದ ಸುದರ್ಶನ ಚಕ್ರಕ್ಕೆ ನಾನೇ ವೀರ ಎಂಬ ಅಹಂಕಾರ ಬರುತ್ತದೆ. ಆಗ ಹರಿಯು, ಚಕ್ರಾಯುಧವೇ ನಿನ್ನ ಶಕ್ತಿ ಪರೀಕ್ಷೆಯಾಗಲಿ, ನೀನು ಭೂಮಿಯಲ್ಲಿ ಮಾನವನಾಗಿ ಜನಿಸು, ನಾನು ಮತ್ತೊಂದು ರೂಪದಿಂದ ನಿನ್ನೊಂದಿಗೆ ಯುದ್ಧ ಮಾಡುವೆನು, ಆಗ ನಿಜವಾದ ಬಲಶಾಲಿ ಯಾರೆಂದು ತಿಳಿಯುವುದು ಎನ್ನುತ್ತಾನೆ. ಸುದರ್ಶನ ಚಕ್ರವು, ಸ್ವಾಮಿ, ನನ್ನ ಅಪರಾಧವನ್ನು ಮನ್ನಿಸು ದೇವಾ ಎಂದು ಬೇಡಿಕೊಳ್ಳುತ್ತದೆ. ಆದರೆ ಹರಿಯು, ನೀನು ಮಾಹಿಷ್ಮತಿ ನಗರದಲ್ಲಿ ಕಾರ್ತವೀರ್ಯಾರ್ಜುನನಾಗಿ ಜನಿಸು, ನಾನು ಜಮದಗ್ನಿ ಮಹರ್ಷಿಯ ಮಗನಾಗಿ ಜನಿಸುವೆ, ನನ್ನಿಂದಲೇ ನಿನ್ನ ಶಾಪ ವಿಮುಕ್ತಿಯಾಗುತ್ತದೆ ಎಂದು ಚಕ್ರವನ್ನು ಕಳುಹಿಸುತ್ತಾನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಕತೆ ಇಷ್ಟವಾದರೆ ಕತೆಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.